ಬೊಮ್ಮಾಯಿಯವ್ರ ಸರ್ಕಾರ ಬಂದ್ರೆ ಅವರು ಖರ್ಚು ಮಾಡಿದ್ರು, ನಾವು ಖರ್ಚು ಮಾಡ್ದೋ.
ಓಕೆ,
ಅದರಲ್ಲಿ ಆ ಕಾನೂನು
ಇದೆಲ್ಲ ಗ್ಯಾರಂಟಿಗೆ ಹೋಗ್ತಾ ಇದೆ. ಆದ್ರೆ 14,000 ಕೋಟಿ 42
ತಂದಾಗ ಈಗ ಕಾನೂನು ತಂದಾಗ ಅದರಲ್ಲಿದ್ದಂಥ ಕಾನೂನಿನಲ್ಲಿದ್ದಂಥ ಕೆಲವು ಏರ್ಪಾಡನ್ನ ಮಾರ್ಪಾಡನ್ನ ಈಗ ಮಾಡ್ತಾ ಇದ್ದಾರೆ.
ನೆಕ್ಸ್ಟ್.
ಇವರು ಏನು SCP ಹಣ ಸರ್ ನೋಡಿ, ಇವರು ಇದು ಸದನ, ವಿರೋಧಿ ಪಕ್ಷಗಳಿಗೆ ಉತ್ತರ ಕೊಡ್ತಕ್ಕಂಥ ಕೆಲಸನ ಮಾಡಬೇಕಾಗತ್ತೆ. ಈಗ ಅವರು ಎದ್ದು ಕುಯ್ಯಾಡ್ತಾರೆ ಅಂತೇಳಿ ಸುಮ್ಮಕ್ಕೆ ಹೋಗಕ್ಕಾಗಲ್ಲ, ಗೊತ್ತಾಯ್ತ್ರ?
ಆಯ್ತು, ಬೇರೆ ಜನ ಇದ್ದಾರೆ ಉತ್ತರ ಕೊಡ್ಲಿಕ್ಕೆ, ಬೇಗ ಬೇಗ ಮುಗಿಸಿ ಈಗ.
ಹಂಗಂದ್ರೆ ಯಾವಾಗ ನಾವು ಉತ್ತರ ಕೊಡೋದು, ಎಲ್ಲಿ ಕೊಡೋದು ಉತ್ತರ ಹೇಳ್ಬೇಕಲ್ಲ ಸದನದಲ್ಲಿ
ಆಯ್ತು, ಈಗ ನೆಕ್ಸ್ಟ್ ಮತ್ತೆ ಯಾರು ಜನ ಕೂತ್ಕೊಳ್ಳಿ, ಆರು ಜನ ಮಾತಾಡಿ,
ಗ್ಯಾರಂಟಿ ಕೊಡ್ತಾ ಇದ್ದಾರೆ ಅದ್ರಾಗಿಂದು.
SCP ಹಣದಲ್ಲಿ.
ಬೇಗ ಬೇಗ ಮುಗಿಸಿ ನೀವು.
ಆಯ್ತು, ಮುಗಿಸ್ತೀನಿ.
1.5 ಗಂಟೆ ಇದೆ ಅಲ್ಲಿ ಮಾತಾಡಿಕೊಂಡು,
SCP ಹಣದಲ್ಲಿ ಇವತ್ತು
1 ಗಂಟೆ 10 ನಿಮಿಷ ಟೈಮ್ ಕೊಟ್ಟಿರಿ ಅಧ್ಯಕ್ಷರೇ, ಇನ್ನ ಏನ್ ಟೈಮ್ ಬೇಕು
ಬೇಗ ಮುಗಿಸಿ.
ಇವರು ನಾವು ಹಣ ತಿಂದು ಹಾಕಿದೀವಿ,
ಅಧ್ಯಕ್ಷರೇ?
ಒಬ್ಬರೆಲ್ಲ ತುಂಬಾ ಜನ ಉತ್ತರ ಕೊಡ್ಲಿಕ್ಕಿದ್ದಾರೆ.
ಹಣ ಎಲ್ಲ ಹೊಡೆದಾಕಿದ್ರೆ ಯಾವ್ದು SCP ಹಣ ನಾವು ಖರ್ಚು ಮಾಡ್ದಲ್ಲೇ ಬಿಟ್ಟಿರೋದು ಯಾರ?
ಆಯ್ತು, ಬೇಗ ಮಾತಾಡಿ ಈಗ, ಉತ್ತರ ಬೇಗ ಕೊಡಿ, ಬೇಗ ಬೇಗ ಮಾತಾಡಿ. 1.5 ಗಂಟೆ ಆಯ್ತು, ಕಂಪ್ಲೀಟ್ ಮಾಡಿ.
ಆಯ್ತು, ಬೇಗ ಬೇಗ. ಈಗ SCP ಹಣದಲ್ಲಿ ಏನು ನಾವು 24.1% ಹಣನ ಅವ್ರಿಗೆ ಖರ್ಚು ಮಾಡಬೇಕು ಅಂತಕ್ಕಂಥ ಕಾನೂನು ಬಂದ ಮೇಲೆ ನಾವು ಅವ್ರಿಗೆ ಖರ್ಚು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ SCP ಹಣ ಎಲ್ಲ ಲೂಟ್ ಹೊಡೆದಾರೆ, ಯಾತ ಹೊಡೆದಾರೆ, ಯಾವ್ದು ಹಣ ಏನಾಗಿದೆ?
ಬರೀ ಗ್ಯಾರಂಟಿ 14,000 ಕೋಟಿ ಬಜೆಟ್ನಾಗಿಂದು.
ಅಲ್ಲ, ನಾನು ಅಧ್ಯಕ್ಷರಿಗೆ ಕೇಳ್ತಾ ಇರೋದು, ಈ ಸದನಕ್ಕೆ ಕೇಳ್ತಾ ಇರೋದು, ಈ ಸದನಕ್ಕೆ ಕೇಳ್ತಾ
ಕೇಳ್ರಿ ಶಿವಲಿಂಗೇಗೌಡ್ರು ಕರೆಕ್ಟ್ ಆಗಿ ಹೇಳ್ತಾರ ಕೇಳ್ರಿ ನೀವು. ಶಿವಲಿಂಗೇಗೌಡ್ರು ಕರೆಕ್ಟ್ ಆಗಿ
ರವಿ,
ಇರೋದು,
ಹೇಳ್ತಾರೆ ಕೇಳ್ರಿ.
ಏ ರವಿಯಣ್ಣ, ನಿಮ್ಗೆ ಗೊತ್ತಾಗಲ್ಲ ಬಿಡ್ರಿ, ಅದೆಲ್ಲ ಹೇಳಿದ್ದಾರೆ ಮುಖ್ಯಮಂತ್ರಿ ನಿನ್ನೆ.
ನಾವು ಈ ಕಾನೂನನ್ನ ತಂದು ಈ ಕಾನೂನಿನಿಂದ ಆ ಜನಕ್ಕೆಲ್ಲ ಗೊತ್ತಾಗಿದೆ, ನಾವು ಅವ್ರ ಪರವಾಗಿ ಕರ್ನಾಟಕ ರಾಜ್ಯದಲ್ಲಿ ತಂದಿದ್ದೇವೆ, ಕರ್ನಾಟಕ ರಾಜ್ಯದಲ್ಲಿ ತಂದಿದ್ದೇವೆ.
ಅದು ನಿನ್ನೆ ಮುಖ್ಯಮಂತ್ರಿ ಹೇಳಿದ್ದಾರೆ.
ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ಸಾಮಾನ್ಯ ಶಾಸಕರಾಗಿ ಹೇಳ್ಬೇಕಲ್ಲ, ಎಲ್ಲ ವಿಚಾರ ತಿಳಿಸ್ಬೇಕಲ್ಲ.
ಓಕೆ, ಹೇಳಿ, ಆಯ್ತು, ಮುಂದಕ್ಕೆ ಹೋಗುವ. ಓಕೆ
ನಾವು SCP ಜನಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇನ್ನು ಅನ್ಯಾಯನ ಮಾಡಿಲ್ಲ.
ಓಕೆ,
ನಾವು
100% ಅನ್ಯಾಯ
ಗ್ಯಾರಂಟಿ
ಸಮರ್ಥವಾಗಿ
ಮಾಡ್ತಾ ಇದ್ದೀರಿ.
ಕೊಟ್ಟಿದ್ದಾರೆ, ಗ್ಯಾರಂಟಿ
ಈಗ SCPTSP ಅನುದಾನ ಬಗ್ಗೆ ಇಲ್ಲಿ
ಏ ಧೀರಜ್ ಸುಮ್ಮನೆ ನೀನು.
ಮಾಡಿದ್ದಾರೆ, ಗ್ಯಾರಂಟಿ
42,000 ಕೋಟಿ
ಶೈಲೇಂದ್ರ ಅವ್ರು ಮುತ್ತಿಮಠ್
ಕೊಟ್ಟಿದ್ದಾರೆ,
ಹೆಂಗೆ
ಅವರ
ಬೋರ್ವೆಲ್ಗೆ
ಅವ್ರು ಮಾತಾಡ್ಲಿ,
14,000 ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದೀರಿ.
ಏನ್ ಹೇಳ್ರಿ?
ಶೈಲೇಂದ್ರ ಗಲಾಟೆ ಮಾಡ್ಬೇಡಪ್ಪ.
ಏ, ಯಾರ ಒಬ್ರು ಮಾತಾಡ್ರಿ, ಉತ್ತರ ಕೊಡ್ತೀನಿ. ಯಾರ ಒಬ್ರು ಮಾತಾಡಿ.
ಗ್ಯಾರಂಟಿ ಕೊಟ್ಟಿದ್ದೀರಿ,
ಅವ್ರು ಮಾತಾಡ್ಲಿ, ಮುಗಿಸಿ.
ಏನು
ಎಲ್ಲಿ ಹೋಯ್ತು ದುಡ್ಡು?
ಚಂದ್ರ ಅವರೇ,
ಏನ
ಎಲ್ಲಿ ಹೋಯ್ತು ದುಡ್ಡು?
ಚಂದ್ರ ಕೂತ್ಕೊಳ್ಳೆ.
ದುಡ್ಡು ಎಲ್ಲಿ ಹೋಯ್ತು?
ಮುತ್ತಿಮಠ್, ಶ್ರೀವಾಸ್ತವ್,
ಎಂತದ
ನಿಮ್ಗೆ ಅವಕಾಶ ಸಿಗ್ತಾ ಮಾತಾಡಿ,
ದುಡ್ಡು ಎಲ್ಲಿ ಹೋಯ್ತು?
ಶ್ರೀವಾಸ್ ಕೂತ್ಕೊಳ್ಳೆ, ಸಿದ್ದು ಸೌದಿ, ದುಡ್ಡು ಎಲ್ಲ ಆಯ್ತು ಅಂತ ನಿಮ್ಗೆ ಅವಕಾಶ
SCPTS ದುಡ್ಡು ಎಲ್ಲಿ ಹೋಯ್ತು 2 ವರ್ಷದಿಂದ?
42,000 ಕೋಟಿ ಬಜೆಟ್.
ಸಿಗ್ತಾ. ದುರ್ಯೋಧನ್ ಅವರೇ,
ಅವಕಾಶ ಸಿಕ್ತಾಗ ಹೇಳಿ,
ಮುತ್ತಿಮುಡಿ ಅವರೇ, ಅವ್ರು ಮುಗಿಸ್ತಾರೆ, ಮಾತಾಡಿ.
ಅಲ್ಲ ಶಿವಲಿಂಗೇಗೌಡ್ರೆ,
ರೇ, ನೀವು ನಾನು
ಚಂದ್ರ ಅವರೇ,
ಖುದ್ದಾಗಿ ಸಚಿವರೇ ಒಪ್ಕೊಂಡಿದ್ದಾರೆ, ಸಚಿವರೇ ಒಪ್ಕೊಂಡಾರೆ,
ಮಾತಾಡಾದ್ಮೇಲೆ ಯಾರ ಒಬ್ರು ನಿಂತ್ಕೊಂಡು ಹೇಳಿ, ಅದೇನ್ ತಪ್ಪಾಯ್ತೆ ಅಂತ.
14,000 ಗ್ಯಾರಂಟಿ
ಚಂದ್ರ ರಮಾಣಿ ಕೂತ್ಕೊಳ್ಳ.
ಕೇಳಲ್ಲಪ್ಪ, ರೇ
ಸಚಿವರು ಅವರೇ ಒಪ್ಕೊಂಡಿದಾರ.
ನಿನ್ನೆ ಸಚಿವರೇ ಒಪ್ಕೊಂಡಾರ
ಕೇಳಲ್ಲ
SCPTSP ಅನ್ನೋದ ಬರೀ ಗ್ಯಾರಂಟಿಗಳು
ಗ್ಯಾರಂಟಿಗಳಿಗೆ ನಾವು ಕೊಡ್ತಾ ಇದೀವಿ.
ಶಿವಲಿಂಗ ಅವ್ರೆ ಮಾತಾಡಿ, ನೆಕ್ಸ್ಟ್ ಕಂಟಿನ್ಯೂ ಮಾಡಿ.
ಬರೀ ಅನ್ಯಾಯ ಮಾಡ್ತಾ ಇದ್ದೀರಿ ಸರ್ಕಾರ.
ನೋಡಿ, ಇವರು ಬೇಕು
ನೀವು ಮುಂದುವರಿಸಿ.
ಮಾತಾಡಿ ಮಾತಾಡಿ ಶಿವಲಿಂಗೇಗೌಡ್ರು ಮಾತಾಡಿ.
ನೋಡ್ರಿ, ನೀವು ನಿಮ್ದು ಏನಾರ ಇದ್ರೆ ನಿಮ್ಮ ಭಾಷಣ ಕೊಟ್ಟಾಗ ಮಾತಾಡಿ.
ಶಿವಲಿಂಗ ಅವರೇ ಮುಂದುವರಿಸಿ ಈ ಕಡೆ. ನೀವು ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ.
ಏನು ಈಗ 42,000 ಕೋಟಿ ನಾವು ಇಟ್ಟಿದ್ದೇವೆ,
ಶಿವಲಿಂಗ ಅವರೇ ಮುಂದುವರಿಸಿ,
ಸುಳ್ಳು ಹೇಳ್ಬೇಡಿ ಅಂತಷ್ಟೇ, ಸುಳ್ಳು ಹೇಳ್ಬೇಡಿ,
ಏನು 42,000 ಕೋಟಿ ಇಟ್ಟಿರೋ ತಪ್ಪ?
42,000 ಕೋಟಿದ ಗ್ಯಾರಂಟಿಗೆ
ಸುಳ್ಳು ಹೇಳ್ಬೇಡಿ ಅಂತ
ಮುಂದುವರಿಸಿ ಅದನ್ನು.
ಯಾವ್ದು ರೇ?
ಹೇಳ್ತಾ ಇರೋದು.
14,000 ಕೋಟಿ ಅದರಂದೇ ಕೊಡ್ತಾ ಇದ್ದೀರಿ ನೀವು.
ಗ್ಯಾರಂಟಿ ನಮ್ಮ ಒಂದು ಯೋಜನೆ, ಗ್ಯಾರಂಟಿ
ಸಚಿವರೇ ಒಪ್ಕೊಂಡಿದ್ದಾರೆ.
ಚಂದ್ರ ಅವರೇ
ಹರಿಜನರಿಗೆ ಕೊಡೋದು, ನಾವು
ನಾವು
ಆಯ್ತು, ಅವ್ರು ಮಾತಾಡಿ ಮುಗಿಸ್ತಾರೆ, ಮತ್ತೆ ನೀವು ಮಾತಾಡಿ.
ಬೇರೆ ಜನಕ್ಕೂ ಕೊಡಲ್ಲ. ಗ್ಯಾರಂಟಿ ನಮಗೆ ಒಂದು ಸವಲತ್ತನ್ನ ಕೊಡ್ತಾ ಇದ್ದೋ, ಅದರಲ್ಲಿ ಈಗ ಗೃಹಲಕ್ಷ್ಮಿ ಯೋಜನೆಯನ್ನ ಆ SC ST ಜನದ ಹಣನ
SCPTSP 14,000 ಕೋಟಿ ಅದರಿಂದ ಗ್ಯಾರಂಟಿಗೆ ಕೊಡ್ತಾ ಇದ್ದೀರಿ.
ಗ್ಯಾರಂಟಿಗೆ ಕೊಟ್ಟದ್ದು
ಆ ಗೃಹಲಕ್ಷ್ಮಿ ಆ ಸಮಾಜಕ್ಕೆ ತಲುಪಿಸ್ತೀವಿ ನಾವು.
ಅನ್ಯಾಯ ಮಾಡಿದಲ್ವಾ?
ಅದು ಆಯ್ತು, ಮುಂದುವರಿಸಿ.
ಅವ್ರಿಗೆ ಖರ್ಚು ಬೇಕಾದಂತ 24% ಹಣವನ್ನು ಅವ್ರಿಗೆ ಖರ್ಚು
ಬರೀ ಅನ್ಯಾಯ.
ಅಲ್ಲಿ ಬಡವರಿಗೆ ಮುಂದುವರಿಸಿ,
ಮಾಡ್ತೇವೆ, ಅವ್ರಿಗೆ ಖರ್ಚು ಮಾಡ್ತೇವೆ ನಾವು.
ಎಷ್ಟು ಕೊಟ್ಟಿದ್ದೀರಿ?
ನೀವು ಮುಂದುವರಿಸಿ.
ಹೆಂಗೆ ಮೋಸ ಮಾಡ್ದಂಗಾತು?
ನಮ್ಮ ರಾಜ್ಯದ ಜನರಿಗೆ ಕೊಟ್ಟಿರ್ತಕ್ಕಂಥ ಅನುದಾನ ಅದು.
ಏನ್ ಸಪ್ರೇಟ್ ಆಗಿ ಇದಲ್ಲ, ಅದು ಒಂದು ಯೋಜನೆ ನಮ್ದು.
ಶಿವಲಿಂಗ ಅವರೇ, ಶಿವಲಿಂಗ ಅವರೇ ಮುಂದುವರಿಸಿ.
ಗಂಗಾ ಕಲ್ಯಾಣ ಕೊಡ್ತೀವಿ, ಸಾಲ ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಯಾವನು ಕೊಡ್ತಾ ಇಲ್ಲ ಈಗ.
ಅದ್ರ ಜೊತೆನಲ್ಲಿ
ಶಿವರಾಜ್ ಅವ್ರೆ, ಮಾತಾಡ್ರಿ.
ಶಿವಲಿಂಗೇಗೌಡ್ರೆ, ಯಾವ ಕೊಡ್ತಾ ಇಲ್ಲ, ಬರೀ ಗ್ಯಾರಂಟಿ ಕೊಡ್ತಾ ಇದ್ದೀರಿ ನೋಡು.
ಗ್ಯಾರಂಟಿ ಸವಲತ್ತುಗಳನ್ನು ಕೊಡ್ತೀವಿ. ಇನ್ನೂ ಒಂದು ಯೋಜನೆ ತರ್ತೀವಿ.
ಸಬ್ಜೆಕ್ಟ್ ಮುಂದುವರಿಸಿ.
ನಾವು ಮೊದಲು ತಂದಿರೋದು ನಿಮಗೆ SCಗಳ ಬಗ್ಗೆ,
ಬೋರ್ವೆಲ್ ಎಷ್ಟು ಕೊಟ್ಟಿದ್ದೀರಿ ಹೇಳಿ? ಅದನ್ನು ಒಂದು
ನೀವು ಮುಂದುವರಿಸಿ.
SC ಪರಿಶಿಷ್ಟ ಜಾತಿ
ನೆಕ್ಸ್ಟ್ ಸಬ್ಜೆಕ್ಟ್ ಹೋಗಿ ಯಾಕೆ ಚರ್ಚೆ ಮಾಡ್ತೀರಿ?
ಯಾವುದೇ ಯೋಜನೆಗಳನ್ನು ಕೊಡ್ಲಿಲ್ಲ ನೀವು, ಮತ್ತೆ
ಜನಾಂಗದ ಬಗ್ಗೆ ಮಾತಾಡೋ ಹಕ್ಕೇ ಇಲ್ಲ ನಿಮ್ಗೆ.
ಚರ್ಚೆ ಮಾಡಬೇಡಿ.
ನಾವೇ ಪ್ರಥಮ ಬಾರಿ ಕಾನೂನು ತಂದು ಕರ್ನಾಟಕ
ಅನ್ಯಾಯ ಆಗಿಲ್ಲ ಅಂತ ಹೇಳ್ತೀರಿ ನೀವು.
ಶಿವಲಿಂಗ ಅವರೇ,
ರಾಜ್ಯದಲ್ಲಿ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಹಣ ಖರ್ಚು ಮಾಡಿರೋ ಕೀರ್ತಿ ಏನಾರು ಹೋದ್ರೆ ಅದು ಸಿದ್ದರಾಮಯ್ಯವ್ರ ಸರ್ಕಾರಕ್ಕೆ ಹೋಗ್ಬೇಕು, ಕಾಂಗ್ರೆಸ್
ಈ ಪೂಂಜಾ ಬರೀ ಗಲಾಟೆ ಮಾಡ್ತಾರಲ್ಲ.
ಇಲ್ಲ, ಕೊಡ್ಲಿಲ್ಲ, ಕೊಡ್ಲಿಲ್ಲ.
ಪಕ್ಷಕ್ಕೆ ಹೋಗ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
Shame, shame, shame.
ಸುಮ್ಮನೆ ಏನೇನೋ ಇದು ಮಾಡ್ಕೊಂಡು ಇಲ್ಲಿ ನೀವು ಸುಮ್ಮನೆ ಜನ ಎತ್ಕಟ್ಟ ಕೆಲಸ ಮಾಡ್ಬೇಡಿ.
ಆಯ್ತು, ನೆಕ್ಸ್ಟ್. ಆಯ್ತು, ನೆಕ್ಸ್ಟ್ ಕಂಟಿನ್ಯೂ.
ಅವ್ರಿಗೆ ಗೊತ್ತಿದೆ ಜನಕ್ಕೆ, ಜನಕ್ಕೆ ಗೊತ್ತಿದೆ ರೀ.
ಆಯ್ತು.
ಇದನ್ ಮಾಡಕ್ ಹೋಗ್ಬೇಡಿ. ಮಾಡ್ತಾ ಇರ್ತಕ್ಕಂಥದ್ದನ್ನ ಏನ್ ನಿಮ್ಗೆ ಇಲ್ಲ, ನಿಮ್ಮನ್ನು
ಶಿವಲಿಂಗ ಅವ್ರೆ, 5 ಮಿನಿಟ್.
ಅಧ್ಯಕ್ಷರೇ, ನಿನ್ನೆ ಸಿದ್ದು ಸವದಿಯರಿಗೆ 35 ನಿಮಿಷ ಆದ ಕೂಡ ಬಂದ್ ಮಾಡಿಸಿದ್ರಿ.
ಹೊಗಳಿಕೆ ಕೂತ್ಕೊತಿರ್ತಾರ್ರಿ. ಮಾಡಿರೋ ನೀವ್ ಹೇಳ್ದಂಗೆಲ್ಲ ಕೇಳ್ಕೊಂಡು ಹೋಗಲ್ಲ ನಾವೆಲ್ಲ
ಈಗ 10 ನಿಮಿಷ ಬಂದ್ ಮಾಡಿ.
ಈಗ 1.5 ತಾಸು ಮಾತಾಡ್ತಾರೆ ಹೆಂಗ?
ವಿಧಾನಸಭೆ ಬಂದಿರೋದು.
ನಿನ್ನ
ಹೇಳಿ, ನೀವ್ ಹೇಳಿದ್ದೆ
ಆಯ್ತು.
ಸಿದ್ದು ಸವದಿಯರು 35 ನಿಮಿಷಕ್ಕೆ ಬಂದ್ ಮಾಡಿಸಿದ್ರಿ.
ಕೇಳ್ಕೊಂಡು ಹೋಗಲ್ಲ ರೀ ನಾವು ವಿಧಾನಸಭೆ ಬಂದಿರೋದು.
ಶಿವಲಿಂಗ ಅವ್ರೆ, 10 ಮಿನಿಟ್ಸ್ ಅಲ್ಲಿ ಫಿನಿಶ್ ಮಾಡಿ. 10 ನಿಮಿಷ.
35 40 ನಿಮಿಷ ಆಗ್ತಿದ್ದಂಗೆ ಬಂದು ಯಾವುದು ಹೋಗ್ಬಾರ್ದು ಅಂತ ಹೇಳಿದ್ರಿ.
ಅಲ್ಲ ಶಿವಲಿಂಗೇಗೌಡ್ರೆ,
ಏಯ್, ಒಬ್ಬರೊಬ್ಬರು ಮಾಡಬೇಕಾಗಿಲ್ಲನಾ?
ಶಿವಲಿಂಗ ಅವ್ರೆ,
ತಾವು ತಮ್ಮ SCP
ಇದೆಲ್ಲ ಬೇಡ.
ರೇ ನೀವು ಸುಮ್ಮನೆ ಕೂತ್ಕೊಂಡ್ರೆ ನಾನು ಮುಗಿಸ್ತೀನಿ.
TSP colony ಒಳಗೆ ಎಷ್ಟು ಅನುದಾನ ತಗೊಂಡೋಗಿರಿ?
ಮುಗಿದು ಮುಗಿದ ಮುಗಿದು.
ರೇ ಇವ್ರೇ, ನೀವು ಸಪ್ರೇಟ ಬರ್ರಿ, ನಾನು ಹೇಳ್ತೀನಿ ಯಾವ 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 ಗ್ರಾಂಟ್ ಏನೇನಾಯ್ತೆ ಅಂತ.
ಆಯ್ತು, ಈಗ ಶಿವಲಿಂಗ ಸಮಯ ಮುಗಿದಿದೆ. ನೆಕ್ಸ್ಟ್ ಆಯ್ತಾ?
ಸನ್ಮಾನ್ಯ ಅಧ್ಯಕ್ಷರೇ, ಇವರು ನಮ್ಮ ಇವರನ್ನು ಹೊಗಳಿಕೆ ನಾನು ಮೊದಲೇ ಭಾಷಣ ಮಾಡ್ಬೇಕಾದ್ರೆ ಹೇಳ್ದೆ, ನಿಮಗೆ ಸ್ವಲ್ಪ ನೋವಾಗುತ್ತಪ್ಪ, ನಾನು ಸತ್ಯ ಹೇಳ್ತಾ ಇದ್ದೀನಿ.
ಆಯ್ತು ಈಗ.
ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ, ತೆರಿಗೆ ಕೊಡೋದ್ರಲ್ಲಿ ಅನ್ಯಾಯ ಮಾಡ್ತಾ ಇದೆ. 4.5 ಲಕ್ಷ ಕೋಟಿಯಿಂದ 5 ಲಕ್ಷ ತಗೊಂಡು ಕೇವಲ 67,000 ಲಕ್ಷ ಕೋಟಿ ಇದೆ, ಕೋಟಿ ಕೊಡ್ತಾ ಇದೆ, 67,000 ಇದ್ದ ಅನ್ಯಾಯ ಮಾಡುತ್ತೆ.
ಓಕೆ, ಎಲ್ಲರಿಗೂ ಗೊತ್ತಿದೆ ಅದು.
ಆದ್ರಿಂದ ಕೇಂದ್ರ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ. ಇದರ ಹೊಣೆನ ಕೇಂದ್ರ ಸರ್ಕಾರವೇ ಹೊತ್ಕೋಬೇಕು. ಕರ್ನಾಟಕದಲ್ಲಿ ಏನಾದ್ರು ಅಭಿವೃದ್ಧಿ ಕುಂಠಿತ ಆದ್ರೆ ಅದ್ರ ಜವಾಬ್ದಾರಿ ನೀವೇ ಹೊರಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತು ಮುಗಿಸ್ತೇನೆ ಅಧ್ಯಕ್ಷ.
ಅರಗ ಜ್ಞಾನೇಂದ್ರ ಅವರೇ, ಅರಗ ಜ್ಞಾನೇಂದ್ರ.